ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು ಹೇ ಶಾರದೆ.
ನಾನು sarakarihiriyaprathamikashale Kujalli ಇಲ್ಲಿಯ ಮುಖ್ಯಾಧ್ಯಾಪಕಿ ಶಶಿಕಲಾ ಭಟ್ ಮಾತಾಡ್ತಾ ಇದ್ದೇನೆ. ನಾನು ಇಲ್ಲಿ ಮುಖ್ಯಾಧ್ಯಾಪಕಿಯಾಗಿ 3 ವರ್ಷ ಆಯ್ತು. ಕೂಜಳ್ಳಿಗೆ ಒಂದು ವಿಶೇಷತೆ ಇದೆ ಅಂದ್ರೆ, ಖಾಸಗಿ ಶಾಲೆಗಳ ಒಂದು ಹಾವಳಿಯ ಸಂದರ್ಭದಲ್ಲಿ ನಮ್ಮ ಶಾಲೆಯಲ್ಲಿ ವರ್ಷದಿಂದ ವರ್ಷಕ್ಕೆ ಮಕ್ಕಳ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತಿದೆ. ನಾನು ಬಂದಾಗ ಒಂದು 150 ಇದ್ರೆ ಈಗ 192 ಮಕ್ಕಳಿದ್ದಾರೆ. ಅಲ್ಲದೆ ನಾವು ಹೋದ ವರ್ಷ 1ನೇ ಕ್ಲಾಸನ್ನ ಇಂಗ್ಲಿಷ್ ಮಾಧ್ಯಮದಲ್ಲಿ ಮತ್ತೆ LKGಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದು ಅಲ್ಲದೆ ಮತ್ತೊಂದು ವಿಶೇಷ ಕೂಜಳ್ಳಿಯ ಹೆಮ್ಮೆ ಅಂತ ಹೇಳಿದ್ರೆ, ಇಡೀ ಕುಮಟಾ ತಾಲೂಕಿನಲ್ಲಿ PM ಶ್ರೀಗೆ ಆಯ್ಕೆಯಾದ ಏಕೈಕ ಶಾಲೆ ನಮ್ಮ ಶಾಲೆ Kujalli ಶಾಲೆ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಅನಿಸ್ತದೆ.
ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆ, ಸರ್ಕಾರಿ ಶಿಕ್ಷಣ ಅಂದ್ರೆ ಮೂಗು ಮುರಿಯುವವರೇ ಜಾಸ್ತಿ. ಕೆಲವು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಲ್ಲದೆ ಮುಚ್ಚುವ ಹಂತಕ್ಕೆ ಬಂದು ತಲುಪಿದೆ. ಆದ್ರೆ ಕುಮಟಾ ತಾಲೂಕಿನ ಕೂಜಳ್ಳಿಯ ಪಿಎಂ ಶ್ರೀ sarakarihiriyaprathamikashale ಅತ್ಯುತ್ತಮ ಮೂಲ ಸೌಕರ್ಯಗಳನ್ನ ಒಳಗೊಂಡು ಖಾಸಗಿ ಶಾಲೆಯ ಶಿಕ್ಷಣದ ಗುಣಮಟ್ಟವನ್ನ ಮೀರಿಸುವಂತಹ ಶಿಕ್ಷಣವನ್ನ ಇಲ್ಲಿ ಕಲಿಸಲಾಗ್ತಾ ಇದೆ. ಹೌದು, ಈ ಶಾಲೆಯಲ್ಲಿ ಕನ್ನಡ ಮಾಧ್ಯಮ ಹಾಗೂ ಇಂಗ್ಲಿಷ್ ಮಾಧ್ಯಮದಲ್ಲಿ ಶಿಕ್ಷಣವನ್ನ ಕಲಿಸಲಾಗ್ತಾ ಇದ್ದು, ಇಲ್ಲಿ LKG, UKಜಿಯನ್ನ ಸಹ ಆರಂಭಿಸಲಾಗಿದ್ದು, ಉತ್ತಮ ಗುಣಮಟ್ಟದ ಶಾಲೆ ಎಂದು ಹೆಗ್ಗಳಿಕೆಯನ್ನ ಗಳಿಸಿದ್ದು, ಕುಮಟಾ ತಾಲೂಕಿನಲ್ಲಿ Prime Minister School of Rising ಇಂಡಿಯಾದಲ್ಲಿ ಆಯ್ಕೆಯಾದ ತಾಲೂಕಿನ ಮೊದಲ ಶಾಲೆ ಎಂಬ ಹೆಗ್ಗಳಿಕೆಯನ್ನ ಸಹ ಹೊಂದಿದೆ.
ಹಾಗಾದ್ರೆ ಯಾಕೆ ಇಲ್ಲಿ ಮಕ್ಕಳು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಲ್ಲಿರುವ ಒಂದು ಕ್ವಾಲಿಟಿ ಶಿಕ್ಷಣ ಮತ್ತೆ ಇಲ್ಲಿರುವ ಸೌಲಭ್ಯಗಳು. ಯಾವುದೇ ಖಾಸಗಿ ಶಾಲೆಯಲ್ಲಿ ಇಲ್ಲದೆ ಇರುವಂತಹ ಅಥವಾ ಅದಕ್ಕೂ ಮೀರಿದಂತಹ ಕಂಪ್ಯೂಟರ್ ಶಿಕ್ಷಣ. ನಮ್ಮಲ್ಲಿ 5 ಕಂಪ್ಯೂಟರ್ ಇದೆ, ಕಂಪ್ಯೂಟರ್ ಲ್ಯಾಬ್ ಇದೆ. ಮಕ್ಕಳು ಏನ್ ಮಾಡ್ತಾರೆ, ಆ ಕಂಪ್ಯೂಟರ್ ಲ್ಯಾಬ್ ಹೋಗಿ ಒಂದು ಬಿಡುವಿನ ವೇಳೆಯಲ್ಲಿ ಕಂಪ್ಯೂಟರ್ನ ಕಲಿಯುವಂತ ಅವಕಾಶ ಇದೆ. ಪ್ರಾಜೆಕ್ಟರ್ ಮೂಲಕ ನಾವು ವಿದ್ಯಾಭ್ಯಾಸವನ್ನ ಕೊಡ್ತಾ ಇದ್ದೇವೆ. ಯಾಕಂದ್ರೆ ಟೀಚರ್ಸ್ಗೆ ಬೇರೆ ಏನಾದ್ರೂ ಕೆಲಸ ಇದ್ರೆ ಪ್ರಾಜೆಕ್ಟರ್ ಹಾಕೊಟ್ರೆ ಮಕ್ಕಳಿಗೆ ಎಲ್ಲೂ ಟೈಮ್ ವೇಸ್ಟ್ ಆಗದೆ ಮಕ್ಕಳ ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೆ. ಹಾಗಾಗಿ ಮತ್ತೊಂದಂತ ಹೇಳಿದ್ರೆ ಇಲ್ಲಿ ಊರಿನವ್ರ ಸಹಕಾರ, SDMC ಇರ್ಬೋದು, ಊರಿನ ಪಾಲಕ ಪೋಷಕರು ಇರ್ಬೋದು, ನಮಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಯಾವುದೇ ಒಂದು ಹೊಸ ಯೋಜನೆಗಳು ಹಾಕೊಂಡ್ರು ಅದಕ್ಕೆ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಕಾರಣ ಅಂತ ಹೇಳಿದ್ರೆ, ಇಲ್ಲಿರುವ ಎಲ್ಲ ಟೀಚರ್ಸ್ ಎಲ್ಲರೂ ಡಿಗ್ರಿ ಹೋಲ್ಡರ್ಸ್, ಮಾಸ್ಟರ್ ಡಿಗ್ರಿ ಆದ ಟೀಚರ್ಸ್ ಇದ್ದಾರೆ. ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕಲಿತಾ ಇದ್ದಾರೆ. ಹಾಗೆ ಪ್ರೊಜೆಕ್ಟರ್ ಇದೆ, ಕುಡಿಯುವ ನೀರಿನ ಸೌಲಭ್ಯ ಇದೆ. ಅಂಗಳ ನೋಡಿದ್ರೆ, ಬಿಲ್ಡಿಂಗ್ಸ್ ನೋಡಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಇವತ್ತು ನಮ್ದು ಯೂನಿವರ್ಸಿಟಿ, Kujalli university ಅಂತ ಹೇಳ್ಬೋದು, ಅಷ್ಟು ಚಂದವಾದ ಬಿಲ್ಡಿಂಗ್ ಇದೆ. ಹಾಗೆ ಇಲ್ಲಿ ಶಿಕ್ಷಣನೂ ಸಹ ಕ್ವಾಲಿಟಿ ಶಿಕ್ಷಣ ಸಿಗ್ತಾ ಇದೆ. ಹಾಗಾಗಿ ಸುತ್ತಮುತ್ತಲಿನ ಎಲ್ಲಾ ಶಾಲೆಗಳಲ್ಲಿ ಅಲ್ಲಿನ ಮಕ್ಕಳು ಸಹ ಇಲ್ಲಿ ಬರ್ಲಿಕ್ಕೆ ಆಸಕ್ತಿ ವಹಿಸ್ಕೊಂಡು ಬರ್ತಾ ಇದ್ದಾರೆ. ಖಾಸಗಿ ಶಾಲೆಗೆ ಬರುವಂತ ವೆಹಿಕಲ್ಗಳಲ್ಲಿ ನಮ್ಮ ಶಾಲೆಯಲ್ಲಿ ಮಕ್ಕಳು ಬರ್ತಾ ಇದ್ದಾರೆ. ಸುಮಾರು ಒಂದು 6-7 ವೆಹಿಕಲ್ಗಳು ಬರ್ತಾ ಇದ್ದಾವೆ. ಹಾಗಾಗಿ ಪ್ರತಿ ವರ್ಷ ನಮ್ಮ Kujalliಗೆ ಮಕ್ಕಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆಂಗ್ಲ ಮಾಧ್ಯಮ ಈ ವರ್ಷ ಅಂತೂ 1 ಮತ್ತು 2ನೇ ತರಗತಿಗೆ ಆಂಗ್ಲ ಮಾಧ್ಯಮ ಇರ್ತದೆ. 6, 7 ಈಗಾಗಲೇ ಇದೆ. ಹಾಗೆ LKG UKG start ಆಗ್ತದೆ. ಈ ಎಲ್ಲ ಸೌಲಭ್ಯಗಳ ನಡುವೆ ನಮ್ಮ Kujalli ಶಾಲೆ ದಾಪುಕಾಲ್ ಹಾಕುವಂತ ಏನೋ ಖಾಸಗಿ ಶಾಲೆಯನ್ನ ಮೀರಿಸಿ ಹೋಗ್ತಾ ಇದೆ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಆಗ್ತದೆ.
ಶಾಲೆಯಲ್ಲಿ ಉತ್ತಮವಾದ ಆಟದ ಮೈದಾನ, ಶಾಲೆಯಲ್ಲಿ ಕಂಪ್ಯೂಟರ್ ಲ್ಯಾಬ್, ಪ್ರೊಜೆಕ್ಟರ್ ಮೂಲಕವೂ ಶಿಕ್ಷಣವನ್ನ ಕಲಿಸಲಾಗ್ತಾ ಇದೆ. LKG UKGಯನ್ನ ಸಹ ಆರಂಭಿಸಲಾಗಿದ್ದು, ಉತ್ತಮವಾದ ಶಿಕ್ಷಕರನ್ನ ಸಹ ಒಳಗೊಂಡಿದ್ದು, ಶಾಲೆಯಲ್ಲಿ ಶಾಲಾಭಿವೃದ್ಧಿ ಸಮಿತಿಯು ಉತ್ತಮವಾಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದು, ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಯಲ್ಲಿ ವಿದ್ಯಾರ್ಥಿಗಳು ಉತ್ತಮವಾದ ಸಾಧನೆಯನ್ನ ಮಾಡ್ತಾ ಇದ್ದಾರೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ನೇಹ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ನಮ್ಮ ಶಾಲೆ ಎಂದರೆ ತುಂಬಾ ಇಷ್ಟ. ಯಾಕೆಂದರೆ ನಮ್ಮ ಶಾಲೆಯಲ್ಲಿ ಒಳ್ಳೆಯ ಶಿಕ್ಷಕರಿದ್ದಾರೆ, ಉತ್ತಮವಾದ ವಾತಾವರಣವಿದೆ. ಸ್ಪೋರ್ಟ್ಸ್ ಹಾಗೂ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ನಮ್ಮ ಶಾಲೆಯ ಮಕ್ಕಳು ಮುಂದಿದ್ದಾರೆ. ಕಲಿಯುವ ಮಕ್ಕಳಿಗೆ ಒಳ್ಳೆಯ ಸೌಲಭ್ಯವಿದೆ. ನಮ್ಮ ಶಾಲೆಯಲ್ಲಿ ಕಂಪ್ಯೂಟರ್ ಲ್ಯಾಬ್ ಇದೆ. ಕಂಪ್ಯೂಟರ್ ಅನ್ನು ನಮಗೆ ಕಲಿಸಿಕೊಡುತ್ತಾರೆ ನಮ್ಮ ಶಿಕ್ಷಕರು. ಹಾಗೆ ನಮ್ಮ ಶಾಲೆಯಲ್ಲಿ ರುಚಿಯಾದ ಊಟವನ್ನು ನೀಡುತ್ತಾರೆ. ಹಾಗೆ ಆಟದ ಮೈದಾನವಿದೆ. ಆಟದ ಮೈದಾನದಲ್ಲಿ ನಾವು ಬಿಡುವಿನ ವೇಳೆಯಲ್ಲಿ ನಾವು ಆಟವನ್ನು ಆಡುತ್ತೇವೆ. ಪ್ರೊಜೆಕ್ಟರ್ ಇದೆ. ಪ್ರೊಜೆಕ್ಟರ್ ಅಲ್ಲಿ ನಮಗೆ ಶಿಕ್ಷಕರು ಬೋಧಿಸುತ್ತಾರೆ.
ನಮ್ಮ ಶಾಲೆ sarakarihiriyaprathamikashale Kujalli. ನಮ್ಮ ಶಾಲೆ Prime Minister School of Rising India ಅಡಿಯಲ್ಲಿ ಸೆಲೆಕ್ಷನ್ ಆದಂತಹ ತಾಲೂಕಿನ ಮೊದಲ ಶಾಲೆ. ಹಾಗಾಗಿ ನಮ್ಮ ಶಾಲೆ PMC school sarakarihiriyaprathamikashale ಜೊತೆಗೆ PMC sarakarihiriyaprathamikashale ಆಗಿದೆ. ನಮ್ಮ ಶಾಲೆ ಕಳೆದ ಹಲವಾರು ವರ್ಷಗಳಿಂದ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ. ಹಲವಾರು ಹಂಚಿನ ಕಟ್ಟಡಗಳಿಂದ ಈಗ RCC ಕಟ್ಟಡಕ್ಕೆ ಬದಲಾಗಿದೆ. ಅದೇ ರೀತಿ ಶಾಲೆಯಲ್ಲಿ ವಿಶಾಲವಾದಂತಹ ಆಟದ ಬಯಲ, ಆಟಕ್ಕೆ ಅನುಕೂಲವಾದಂತಹ ದೈಹಿಕ ಶಿಕ್ಷಕರಿದ್ದಾರೆ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ವಿಭಾಗ ಮಟ್ಟದ ವಾಲಿಬಾಲ್ ಕ್ರೀಡಾಕೂಟದಲ್ಲಿ ಸತತ 4 ವರ್ಷ ಆಯ್ಕೆಯಾಗಿದ್ದಾರೆ. ಇದು ಹೆಮ್ಮೆಯ ವಿಷಯ. ಅದೇ ರೀತಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ನಾವು ಕ್ವಿಜ್ ಕಾಂಪಿಟೇಷನ್ ಅನ್ನ ಮಾಡ್ತಾ ಇದ್ದೇವೆ. ಸಂಗೀತಕ್ಕಾಗಿ ಸರಿಗಮಪ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ, ಭಾಷಣ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಕಳೆದ ವರ್ಷದಿಂದ ನಮ್ಮ ಶಾಲೆಯಲ್ಲಿ LKG ವಿಭಾಗ ಪ್ರಾರಂಭ ಆಗಿರುವುದರಿಂದ ಸುತ್ತಮುತ್ತಲಿನ ಹಲವಾರು ವಿದ್ಯಾರ್ಥಿಗಳು ನಮ್ಮ ಆಂಗ್ಲ ಮಾಧ್ಯಮ LKG ವಿಭಾಗಕ್ಕೆ ಜಾಯ್ನ್ ಆಗಿದ್ದಾರೆ. ನಮ್ಮ ಶಾಲೆಯಲ್ಲಿ 1ರಿಂದ 5ನೇ ತರಗತಿವರೆಗೆ ಕನ್ನಡ ಮಾಧ್ಯಮ, 6, 7 ಇಂಗ್ಲಿಷ್ ಮಾಧ್ಯಮ, ಹಾಗೆ 1ನೇ ತರಗತಿಯ ಬೈಲಿಂಗ್ವಲ್ ಇಂಗ್ಲಿಷ್ ಮಾಧ್ಯಮ ಇದೆ. ಆತ್ಮೀಯರೇ, ಮುಂದಿನ ವರ್ಷಗಳಲ್ಲಿ ನಮ್ಮ ಶಾಲೆಯಲ್ಲಿ UKG ಪ್ರಾರಂಭ ಆಗ್ತದೆ. ತಮ್ಮ ವಿದ್ಯಾರ್ಥಿಯನ್ನ ನಮ್ಮ ಆಸಕ್ತ ಪಾಲಕರು ನಮ್ಮ ಶಾಲೆಗೆ ಸೇರಿಸಬೇಕಾಗಿ ನಾವು ಪ್ರೀತಿಪೂರ್ವಕವಾಗಿ ಕೇಳ್ಕೊಳ್ತೇವೆ. ನಮ್ಮ ಶಾಲೆಯಲ್ಲಿ LKG ಮತ್ತು UKG ಕಲಿಸಲಿಕ್ಕೆ ಶಿಕ್ಷಕರಿದ್ದಾರೆ, ವಿದ್ಯಾರ್ಥಿಗಳನ್ನು ನೋಡ್ಕೊಳ್ಳಿಕ್ಕೆ ಆಯಾರಿದ್ದಾರೆ. ಉತ್ತಮ ಶಿಕ್ಷಣ ಖಾಸಗಿ ಶಾಲೆಗೆ ಹೋಲಿಸುವಂತೆ ನಮ್ಮಲ್ಲೂ ಕೂಡ ಉತ್ತಮ ಶಿಕ್ಷಣ ನೀಡ್ತಿದ್ದೇವೆ. ದಯವಿಟ್ಟು ನಮ್ಮ ಕಡೆಯೂ ಒಮ್ಮೆ ನೀವು ಗಮನಿಸಿ ಅಂತ ನಾವು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಿದ್ದೇವೆ. ನಮ್ಮ ಶಾಲೆ ದಿನದಿಂದ ದಿನಕ್ಕೆ ತಾಲೂಕಿನಿಂದ ಉತ್ತಮವಾದಂತಹ ಶಾಲೆ ಎನ್ನುವಂತಹ ಕೀರ್ತಿಯನ್ನು ಹೊಂದಿದೆ. ಆತ್ಮೀಯ ಪಾಲಕರೇ, ನಮ್ಮ ಶಾಲೆಗೆ ಕಂದವಳ್ಳಿಯಿಂದ ಹೆಗಲೆವರೆಗಿನ ಸುಮಾರು ಒಂದು 10 ಕಿಲೋಮೀಟರ್ ವ್ಯಾಪ್ತಿಯ ವಿಶಾಲ ಪ್ರದೇಶದ ಜನರು ತಮ್ಮ ಮಕ್ಕಳನ್ನು ನಮ್ಮ ಶಾಲೆಗೆ ಕಳಿಸ್ತಿದ್ದಾರೆ. ಹೀಗಾಗಿ ನಮ್ಮ ಶಾಲೆಗೆ ಪ್ರತಿನಿತ್ಯ 10ಕ್ಕೂ ಹೆಚ್ಚು ವಾಹನಗಳಲ್ಲಿ ವಿದ್ಯಾರ್ಥಿಗಳು ಬರುತ್ತಿದ್ದು, ಬಹುತೇಕ ಅನೇಕ ವಿದ್ಯಾರ್ಥಿಗಳು ಇನ್ನೂ ನಮ್ಮ ಶಾಲೆಗೆ ಬರಬೇಕೆನ್ನುವಂತಹ ಮಹದಾಂಕ್ಷೆಯನ್ನು ತೋರಿಸಿದ್ದಾರೆ. ಆತ್ಮೀಯರೇ, ನೀವು ಕೂಡ ನಮ್ಮ ಶಾಲೆಗೆ ಒಮ್ಮೆ ನಿಮ್ಮ ಮಕ್ಕಳನ್ನ ದಾಖಲಿಸಿ ನಮ್ಮ ಶಾಲೆಯ ಶಿಕ್ಷಣವನ್ನ ನೀವು ಕೂಡ ತಿಳಿದುಕೊಳ್ಬೇಕಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾಲೆ 1886ರಲ್ಲಿ ಸ್ಥಾಪನೆ ಆಯಿತು. ಈಗಾಗಲೇ ಶತಮಾನೋತ್ಸವವನ್ನ ಪೂರೈಸಿದೆ. ನಮ್ಮ ಶಾಲೆಯಲ್ಲಿ ಕಲಿಕೆಗೆ ಅಗತ್ಯವಾದ ಎಲ್ಲ ಮೂಲಭೂತ ಸೌಲಭ್ಯಗಳಿವೆ. ಜೊತೆಗೆ 1ರಿಂದ ಇಂಗ್ಲಿಷ್ ಮಾಧ್ಯಮ, ಜೊತೆಗೆ LKG ಕೂಡ ಇದೆ. ಹಾಗಾಗಿ ಸುತ್ತಮುತ್ತಲಿನ ಅನೇಕ ಮಜರೆಗಳಿಂದ ನಮ್ಮ ಶಾಲೆಗೆ ಮಕ್ಕಳು ಆಗಮಿಸ್ತಾ ಇದ್ದಾರೆ. ಶಾಲೆ ಪ್ರತಿ ವರ್ಷದಿಂದ ಹೆಚ್ಚು ಹೆಚ್ಚು ಮಕ್ಕಳನ್ನ ಹೊಂದ್ತಾ ಇದೆ. ಜೊತೆಗೆ ಅನೇಕ ರೀತಿಯ ಸೌಲಭ್ಯಗಳು, ಕ್ರೀಡಾ ಸೌಲಭ್ಯಗಳು, ಜೊತೆಗೆ ವಾಚನಾಲಯ, ಜೊತೆಗೆ ಈ ತಂತ್ರಜ್ಞಾನ, ಎಲ್ಲ ರೀತಿಯ ಸೌಲಭ್ಯಗಳು ಇರುವುದರಿಂದ ಸುತ್ತಮುತ್ತಲಿನ ಜನರು ಆಕರ್ಷಿತರಾಗ್ತಾ ಇದ್ದಾರೆ. ಜೊತೆಗೆ 125 ಮಕ್ಕಳಿಂದ ಪ್ರಾರಂಭ ಆಗಿದ್ದು ಈಗ 192, ಹಾಗೆ LKGಯಲ್ಲೂ ಕೂಡ ಅನೇಕ ಮಕ್ಕಳು ಓದ್ತಾ ಇದ್ದಾರೆ. ಒಳ್ಳೆಯ ಶಿಕ್ಷಕರ ವೃಂದ ಕೂಡ ಇದೆ. ಎಲ್ಲ ತರಬೇತಾದ ಒಳ್ಳೆಯ ಶಿಕ್ಷಕರು ಪ್ರತಿ ದಿವಸ ಮಕ್ಕಳಿಗೆ ಒಳ್ಳೆಯ ರೀತಿಯಿಂದ ಶೈಕ್ಷಣಿಕ ಸೌಲಭ್ಯವನ್ನ ಒದಗಿಸ್ತಾ ಇದ್ದಾರೆ. ಹಾಗಾಗಿ ಪಾಲಕರು, ಪೋಷಕರು, SDMC ಅವರ ಎಲ್ಲ ಪ್ರೋತ್ಸಾಹದಿಂದ ಶಾಲೆ ಅತ್ಯುತ್ತಮವಾಗಿ ಅಭಿವೃದ್ಧಿ ಹೊಂದ್ತಾ ಇದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆಯುಷ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಲ್ಲಿ 1ರಿಂದ 7ನೇ ತರಗತಿಯಲ್ಲಿ ಅಭ್ಯಾಸ ಮಾಡುತ್ತಿದ್ದೇನೆ. 6 ಮತ್ತು 7ರ ನಡುವೆ ನನಗೆ ಆಂಗ್ಲ ಮಾಧ್ಯಮದಲ್ಲಿ ಕಲಿಸಿದ್ದಾರೆ. ಕಂಪ್ಯೂಟರ್ ಮತ್ತು ಪ್ರೊಜೆಕ್ಟರ್ ಅನ್ನು ಬಳಸಿ ನನಗೆ ಬೋಧಿಸಿದ್ದಾರೆ.
ಖಾಸಗಿ ಶಾಲೆಗಳಿಗೆ ಸರಿಸಮವಾಗಿ ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನ ನೀಡುತ್ತಿರುವುದರಿಂದ ಶಾಲೆಯ ಸುತ್ತಮುತ್ತಲಿನ ಊರುಗಳಿಂದ ಪಾಲಕರು ತಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸ್ತಾ ಇದ್ದಾರೆ. ಇಲ್ಲಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದಲ್ಲಿ ಉಚಿತವಾಗಿ ಶಿಕ್ಷಣವನ್ನ ನೀಡುತ್ತಿರುವುದರಿಂದ ಎಲ್ಲಾ ಮೂಲಭೂತವಾದ ಸೌಕರ್ಯಗಳು, ಗುಣಮಟ್ಟದ ಶಿಕ್ಷಕರು ಶಿಕ್ಷಣವನ್ನ ಕಲಿಸುತ್ತಿರುವುದರಿಂದ ಸಾವಿರಾರು ರೂಪಾಯಿ ಹಣವನ್ನ ಖರ್ಚು ಮಾಡಿ ಖಾಸಗಿ ಶಾಲೆಗೆ ಸೇರಿಸುವ ಬಡ ಹಾಗೂ ಮಧ್ಯಮ ವರ್ಗದ ಪಾಲಕರಿಗೆ ಇದು ಉತ್ತಮ ಆಯ್ಕೆ ಎನ್ನಬಹುದು.